ಅದಕ್ಕೆ ಕೂರ್ರಿ ಅಂತಿದ್ದೀನಿ. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ನಾನು ವಿಶ್ವಾಸ್. ತುಂಬ ದಿನ ಆಗಿತ್ತು ಈ ಕಡೆ ಬಂದು, ಸೀರಿಯಲಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ವಿ. ಸೀರಿಯಲ್ ಮುಗಿದ ತಕ್ಷಣ ಸಿನಿಮಾ pressmeet, ಸಿನಿಮಾಗಳು ಸ್ಟಾರ್ಟ್ ಆಗಿದೆ. ತುಂಬ ಅವಕಾಶಗಳು ಸಿಗ್ತಾ ಇಲ್ಲ, ಸಿಗ್ತಾ ಇದೆ. ಒಂಥರ ಒಂದು ಮೀಡಿಯಮ್ ರೇಂಜಲ್ಲಿ ಓಡಾಡ್ತಿದ್ದೀನಿ. ತುಂಬ ದಿನ ಆಗಿತ್ತು ಎಲ್ಲರೂ ಮೀಟ್ ಮಾಡಿ. ಸೊ ಅಮೃತಾಂಜನ್ ಶಾರ್ಟ್ ಫಿಲಮನ್ನೆಲ್ಲ ಇವಾಗ ಸ್ಟಾರ್ಟ್ ಮಾಡಿದ್ದು ಮಾಡೋಕ್ಕೆ. ಮುಂಚೆ ಎಲ್ಲ ಸಿನಿಮಾಗಳಲ್ಲೇ ತುಂಬ pressmeet ಲ್ಲಿ ಎಲ್ಲರನ್ನೂ ಮೀಟ್ ಮಾಡಿದ್ದೀನಿ. ಆ್ಯಂಡ್ ಈ ಶಾರ್ಟ್ ಫಿಲಮಲ್ಲಿ, ಸೊ ಈ ಸಿನಿಮಾದಲ್ಲಿ ನಾನು ಬಾಡಿಗಾರ್ಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸುಧಾಕರ್ ಅವ್ರಿಗೆ ಬಾಡಿಗಾರ್ಡ್ ಸೆಕೆಂಡ್ ಹಾಫ್ ಅಲ್ಲಿ ನಂದು ಸ್ವಲ್ಪ ಫನ್ಸ್ ಬರುತ್ತೆ, ಅಲ್ಲಲ್ಲಿ ಒಂದು ಒಂದು ಸ್ವಲ್ಪ ಕಾಮಿಡಿ ಮಾಡಿ ಮಾಡಿ ಹೋಗ್ತಿರ್ತೀನಿ. ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡ್ದಿದ್ರೆ ನಾನು ನೋಡ್ತೀರ ನನ್ನಲ್ಲಿ ಸಿನಿಮಾದಲ್ಲಿ, ಅದನ್ನು ನಾನು ಹೇಳಬಲ್ಲೆ. ಕ್ಯಾರೆಕ್ಟರ್ದೇ ನಾನು ನನ್ನನ್ನು ಏನು ನೋಡಿಲ್ಲ ಇದುವರೆಗೂ ಅದನ್ನ ನೋಡ್ತೀರ. ಈ ಎಲ್ಲರೂ ನೋಡೋರೆ, ನೀವು ಸ್ವಲ್ಪ ನೋಡ್ಬೇಕು, ತೋರಿಸ್ತೀನಿ ಅವತ್ತು. ಹೇಳಿ. ಚೆನ್ನಾಗಿ, ತುಂಬ ಅದ್ಭುತವಾಗಿದೆ. ಒಂದು ಆಯುಧ ಇರುತ್ತೆ ಕೈಯಲ್ಲಿ ಯಾವಾಗಲೂ, ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಸ್ಲೋ ಮೋಷನಲ್ಲಿ ತೋರಿಸ್ತಾರೆ ಅವ್ರು ಬೇರೆ. Thank you, thank you ಎಲ್ರಿಗೂ. ಹಾಂ, ಅಲ್ಲ, ಒಂದು ಆಯುಧ ಇರುತ್ತೆ, ಒಂದು ಕಟ್ ಮಾಡೋದು ಯಾರಿಗೋ ಏನಾದರೂ ಅದೊಂದು ಇರುತ್ತೆ. ತುಂಬ ಅದ್ಭುತವಾಗಿದೆ. ಡೈರೆಕ್ಟರ್ ಆಲ್ರೆಡಿ ಸಾಕು ಬಿಡು ಅಂತಾರೆ. Thank you, ತುಂಬ ಸಪೋರ್ಟ್ ಮಾಡಿ. ತುಂಬ ದಿನ ಆಗಿತ್ತು, ಮತ್ತೆ ಬರ್ತಾನೆ ಇರ್ತೀನಿ. ಬರೋ ಥರ ನೀವು ಮಾಡಿ, ನೀವು ಸಪೋರ್ಟ್ ಮಾಡೋದು ನಾವು ಮತ್ತೆ ಬರ್ತೀವಿ. Thank you, ಧನ್ಯವಾದಗಳು.